ಪ್ರಜ್ವಲ್ ರೇವಣ್ಣಗೆ ಏನ್ ಶಿಕ್ಷೆ ಆಗ್ಬೇಕಂತ ಬಯಸ್ತಾರೆ ಹಾಗಾದ್ರೆ?
ಅವ್ರಿಗೆ ಯಾವ ಶಿಕ್ಷೆ ಕೊಟ್ರು ಕಡಿಮೆನೆ. ಇವತ್ತಿನ ಪ್ರಕರಣ ನೋಡಿದರೆ ಇಂಥ ವಿಕೃತ ಮನೋಭಾವನೆ ಅಂತ ನಾವು ಹೇಳ್ತೇವಲ್ಲ, ಇವರು ಬರೇ ನಾವು ಯಾರ್ದಾರ ಒಂದು ಎರಡು ಮಂದಿ ನೋಡ್ತಿದ್ವಿ, ಇವರು ಇಂತಿಂತ ದೊಡ್ಡ ರಾಜಕಾರಣಿಯಾಗಿ
ನಿಮ್ಮ ಮಗಳು ಸಾವನ್ನಪ್ಪಿದ್ರೆ ಅಲ್ಲಿ 3000 ಹೆಣ್ಮಕ್ಳು ಜೀವಂತವಾಗಿ
ಸಹಾಯ ಕುಂತಾರ. ಅವ್ರು ಡೈಲಿ ಮುಖ ತೋರ್ಸಕ್ ಆಗವಲ್ತು. ಇವತ್ತು ನಾನು ಕೂಡ ಮಾಧ್ಯಮದಲ್ಲಿ ನೋಡಿದೆ, ಕಂಪ್ಲೇಂಟ್ ಕೊಡ್ರಿ ಸ್ವಯಂ ಪ್ರೇರಣೆದಿಂದ ಅಂದ್ರೂ ಕೂಡ ಭಯ ಪಡ್ತಾ ಇದ್ದಾರೆ. ಅಂಥವ್ರು ಎಷ್ಟು ಮಂದಿ ಒಳಗಡೆ ಮನಸ್ಸಿನಾಗ ಇಟ್ಕೊಂಡ್ರಿ. ಅದಕ್ಕೆ ಎಲ್ಲರೂ ಕೂಡ ನಾವು ಎಚ್ಚೆತ್ತಾಗಬೇಕು, ನಮ್ಮ ಮಹಿಳೆಯರು ಎಚ್ಚೆತ್ತಾಗಬೇಕು, ತಾಯಿ ತಂದೆ ಎಚ್ಚೆತ್ತಾಗಬೇಕು. ಎಲ್ಲಿ ಕೆಲ್ಸಕ್ಕೆ ಹೋಗ್ಬೇಕು, ಎಲ್ಲಿ ಹೋಗ್ಬಾರ್ದು, ಯಾರು ಕೂಡ ಇರಬೇಕು, ಯಾರು ಕೂಡ ಇರಬಾರ್ದು ಕೂಡ ನೀವು ಕೆಲವೊಂದು ರೂಪುರೇಷೆ ಹಾಕೋಬೇಕು.
ಏನ್ ಶಿಕ್ಷೆ ಆಗ್ಬೇಕಂತಾರೆ ಹಾಗಾದ್ರೆ?
ಅವ್ರಿಗೆ ನೀವು ಎಲ್ಲರೂ 3000 ಮಂದಿ ಅದಾರಲ್ಲ, ಒಂದೊಂದು ತುಂಡು ಮಾಡಿ ಕೊಡ್ಬೇಕು ಅವ್ರಿಗೆ.
ಪ್ರಜ್ವಲ್ ರೇವಣ್ಣ ಏನ್ ಶಿಕ್ಷೆ?
ಒಂದೊಂದು ತುಂಡು ಮಾಡಿ ಅವ್ರನ್ನ ಕೊಟ್ರನೆ ಎಲ್ಲ ಮಹಿಳೆಯರು ಶಾಂತಾಗಿರ್ತಾರೆ. ಇಲ್ಲಾಂದ್ರೆ ಹಿಂಗೆ ಎಲ್ಲರೂ ಅಮಾಯಕರನ್ನ ಉಪಯೋಗ ಮಾಡ್ತಾರೆ. ದುಡ್ಡು ಇರ್ತೈತಿ, ಅಧಿಕಾರ ಇರ್ತೈತಿ, ಅವ್ರನ್ನ ಎದುರ್ಸ್ಕೊಂಡು ಹೋಗ್ತಾರೆ. ಅದಾಗಬಾರ್ದು ಅಂತ ನಾನು ಕೂಡ ಬೇಡ್ತೀನಿ.
ಪ್ರಜ್ವಲ್ ರೇವಣ್ಣಗೆ ಏನ್ ಶಿಕ್ಷೆ ಆಗ್ಬೇಕಂತ ಬಯಸ್ತಾರೆ ಹಾಗಾದ್ರೆ?
ಅವ್ರಿಗೆ ಯಾವ ಶಿಕ್ಷೆ ಕೊಟ್ರು ಕಡಿಮೆನೆ. ಇವತ್ತಿನ ಪ್ರಕರಣ ನೋಡಿದರೆ ಇಂಥ ವಿಕೃತ ಮನೋಭಾವನೆ ಅಂತ ನಾವು ಹೇಳ್ತೇವಲ್ಲ, ಇವರು ಬರೇ ನಾವು ಯಾರ್ದಾರ ಒಂದು ಎರಡು ಮಂದಿ ನೋಡ್ತಿದ್ವಿ, ಇವರು ಇಂತಿಂತ ದೊಡ್ಡ ರಾಜಕಾರಣಿಯಾಗಿ
ನಿಮ್ಮ ಮಗಳು ಸಾವನ್ನಪ್ಪಿದ್ರೆ ಅಲ್ಲಿ 3000 ಹೆಣ್ಮಕ್ಳು ಜೀವಂತವಾಗಿ
ಸಹಾಯ ಕುಂತಾರ. ಅವ್ರು ಡೈಲಿ ಮುಖ ತೋರ್ಸಕ್ ಆಗವಲ್ತು. ಇವತ್ತು ನಾನು ಕೂಡ ಮಾಧ್ಯಮದಲ್ಲಿ ನೋಡಿದೆ, ಕಂಪ್ಲೇಂಟ್ ಕೊಡ್ರಿ ಸ್ವಯಂ ಪ್ರೇರಣೆದಿಂದ ಅಂದ್ರೂ ಕೂಡ ಭಯ ಪಡ್ತಾ ಇದ್ದಾರೆ. ಅಂಥವ್ರು ಎಷ್ಟು ಮಂದಿ ಒಳಗಡೆ ಮನಸ್ಸಿನಾಗ ಇಟ್ಕೊಂಡ್ರಿ. ಅದಕ್ಕೆ ಎಲ್ಲರೂ ಕೂಡ ನಾವು ಎಚ್ಚೆತ್ತಾಗಬೇಕು, ನಮ್ಮ ಮಹಿಳೆಯರು ಎಚ್ಚೆತ್ತಾಗಬೇಕು, ತಾಯಿ ತಂದೆ ಎಚ್ಚೆತ್ತಾಗಬೇಕು. ಎಲ್ಲಿ ಕೆಲ್ಸಕ್ಕೆ ಹೋಗ್ಬೇಕು, ಎಲ್ಲಿ ಹೋಗ್ಬಾರ್ದು, ಯಾರು ಕೂಡ ಇರಬೇಕು, ಯಾರು ಕೂಡ ಇರಬಾರ್ದು ಕೂಡ ನೀವು ಕೆಲವೊಂದು ರೂಪುರೇಷೆ ಹಾಕೋಬೇಕು.
ಏನ್ ಶಿಕ್ಷೆ ಆಗ್ಬೇಕಂತಾರೆ ಹಾಗಾದ್ರೆ?
ಅವ್ರಿಗೆ ನೀವು ಎಲ್ಲರೂ 3000 ಮಂದಿ ಅದಾರಲ್ಲ, ಒಂದೊಂದು ತುಂಡು ಮಾಡಿ ಕೊಡ್ಬೇಕು ಅವ್ರಿಗೆ.
ಪ್ರಜ್ವಲ್ ರೇವಣ್ಣ ಏನ್ ಶಿಕ್ಷೆ?
ಒಂದೊಂದು ತುಂಡು ಮಾಡಿ ಅವ್ರನ್ನ ಕೊಟ್ರನೆ ಎಲ್ಲ ಮಹಿಳೆಯರು ಶಾಂತಾಗಿರ್ತಾರೆ. ಇಲ್ಲಾಂದ್ರೆ ಹಿಂಗೆ ಎಲ್ಲರೂ ಅಮಾಯಕರನ್ನ ಉಪಯೋಗ ಮಾಡ್ತಾರೆ. ದುಡ್ಡು ಇರ್ತೈತಿ, ಅಧಿಕಾರ ಇರ್ತೈತಿ, ಅವ್ರನ್ನ ಎದುರ್ಸ್ಕೊಂಡು ಹೋಗ್ತಾರೆ.